ನಮಸ್ಕಾರ ಕರ್ನಾಟಕ ಎಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ. ಮೊದಲನೇದಾಗಿ ಪುನೀತ್ ರಾಜ್ಕುಮಾರ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸೋಣ. ಪುನೀತ್ ಅಣ್ಣ ನಿಜವಾಗ್ಲೂ ಇವತ್ತು ಎಲ್ಲರ ಅಭಿಮಾನಿಗಳ ಮನಸ್ಸಲ್ಲಿ ಈಗಲೂ ಇದ್ದಾರೆ, ಅವರು ಜೀವಂತವಾಗಿದ್ದಾರೆ ಅಂತಾನೆ ತಿಳ್ಕೊಂಡಿದ್ದೀವಿ. ಏನಪ್ಪ ಅಂದರೆ, ಇಂದಿಗೆ ಅವರು ಇದ್ದಿದ್ರೆ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಅಭಿಮಾನಿಗಳ ಜೊತೆ ಆಚರಿಸ್ಕೊತಾ ಇದ್ರು. ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ಅಪ್ಪು ಸರ್ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಇನ್ನೊಂದು ಏನಪ್ಪ ವಿಷಯ ಅಂದರೆ, ಅವರು ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ರು, ಎಲ್ಲೂ ಹೇಳ್ಕೊತಾ ಇರಲಿಲ್ಲ. ಬಲಗೈಯಿಂದ ಕೊಟ್ಟಿದ್ದ ದಾನ ಎಡಗೈಗೂ ಕೂಡ ಗೊತ್ತಾಗಬಾರ್ದು ಅಂತ ಒಂದು ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದ ಅಪ್ಪು ಸರು ತುಂಬ ಗ್ರೇಟ್ ಗುರು. ಮತ್ತು ಯಾರೇ ತುಂಬ ಕಷ್ಟದಲ್ಲಿದ್ದರೂ ಸಹಾಯ ಕೇಳಕ್ಕೆ ಹೋದಾಗ, ಸಹಾಯ ಅಪ್ಪು ಸರ್ನ ಕೇಳಕ್ಕೆ ಹೋದಾಗ ಯಾವಾಗಲೂ ಚೆಕ್ನ ಹಿಡ್ಕೊಂಡು ಓಡಾಡ್ತಿದ್ರು ಅಪ್ಪು ಸರು. ಒಂದು ಸರಿ ಅಪ್ಪು ಸರು ಚೆಕ್ಗೆ ಚೆಕ್ಕನ್ನ ಬರೆದ್ರೆ ಐವತ್ತು ಸಾವಿರ ರೂಪಾಯಿ ಮೇಲಿ ಮೇಲಿದ್ರೆ ಮಾತ್ರ ಬರೀತಿದ್ರು, ಅದಕ್ಕಿಂತ ಕಡಿಮೆ ಚೆಕ್ ಬರಿತಾನೆ ಇರಲಿಲ್ಲ ಅಪ್ಪು ಸರ್ ಅಂತ ಅವರ ಕಾರ್ ಡ್ರೈವರ್ ಕೂಡ ಹೇಳಿದ್ದಾರೆ. ತುಂಬ ತುಂಬ ಬೇಜಾರಾಗುತ್ತೆ ಗುರು ಇವೆಲ್ಲ ನೆನೆಸ್ಕೊತಾ ಇದ್ದಾರೆ. ಮತ್ತೆ ಒಂದು ಒಂದು ಮಗು ಬರ್ಡೇ ಇರುತ್ತೆ, ಹೆಣ್ಣು ಮಗುದು. ಪುನೀತ್ ರಾಜ್ಕುಮಾರ್ ಅಭಿಮಾನಿ ಆ ಹೆಣ್ಮಗು. ಆ ಹೆಣ್ಮಗುಗೆ ಖುದ್ದಾಗಿ ಪುನೀತ್ ಅಣ್ಣ ಹೋಗಿ ಚಿನ್ನದ ಓಲೆ ಕೊಟ್ಟಿರೋದು ನನಗೆ ಈಗಲೂ ನೆನಪಿದೆ ಆ ವಿಡಿಯೋ. ತುಂಬ ಇವೆಲ್ಲ ನೆನೆಸ್ಕೊಂಡ್ರೆ ತುಂಬ ತುಂಬ ಬೇಜಾರಾಗುತ್ತೆ ಗುರು. ಆದರೂ ಕೂಡ ಅಪ್ಪು ಸರು ಎಂದೆಂದಿಗೂ ಅಜರಾಮರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕೊನೆಯದಾಗಿ ಅಪ್ಪು ಸರ್ ಅವರಿಗೆ ಜನ್ಮದಿನದ ಶುಭಾಶಯಗಳು ತಿಳಿಸ್ತಾ, ನೀವು ಎಂದೆಂದಿಗೂ ಅಜರಾಮರ ಸರ್. ಮತ್ತೆ ಸ್ನೇಹಿತರೆ, ನೀವು ಕಾಮೆಂಟ್ ಬಾಕ್ಸಲ್ಲಿ ಅಪ್ಪು ಸರ್ಗೆ ಜನ್ಮದ ದಿನದ ಶುಭಾಶಯ ತಿಳಿಸಿ. ಹಾಗೆ ಸ್ನೇಹಿತರೆ, ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.